ಯಾರ್ಯಾರ ಹೆಸರು ಸೋಷಿಯಲ್ ಮೀಡಿಯಲ್ಲಿ ಬರ್ತಾ ಇದೆಯೋ ಅವ್ರು ಖಂಡಿತ ಇರೋದಿಲ್ಲ, ಫಸ್ಟ್ ರೂಲ್ ಅದು. ಬಿಗ್ ಬಾಸ್ ಮೇಲೆ ಒಂದು ಎಲ್ಲೋ ಒಂದು ಚಿಕ್ಕ ಕಲಂಕ ಇತ್ತು. ಸೊ ಜಯಪ್ರಕಾಶ್ ಶೆಟ್ಟಿ ಏನಿದಾರ ಒಳಗಡೆ, ಧರ್ಮಸ್ಥಳದ ಬುರುಡೆ ಗ್ಯಾಂಗ್ ಒಬ್ರು ಬರೋದಿಲ್ಲ ಅಂತ ಕಡಾಖಂಡಿತವಾಗಿ ಕಡ್ಡಿ ಮುರಿದಾಗೆ ನಾನು ಹೇಳ್ತೀನಿ. ಓಂ ಚಿತ್ರದ ಹೀರೋಯಿನ್ ಪ್ರೇಮ ಅವರು ಬಿಗ್ ಬಾಸ್ ಅಲ್ಲಿ ಬದುಕ್ದವನು ಎಲ್ಲಿ ಬೇಕಾದ್ರೂ ಬದುಕ್ಬೋದು. ಅವನು ಶ್ರೀನಿವಾಸ್ ಗೌಡ ಈ ಲಾಸ್ಟ್ ಹತ್ತು ದಿನಗಳಿಂದ ಎಕ್ಸೆಸಿವ್ ಸ್ಕಿನ್ನು, ಎಕ್ಸೆಸಿವ್ ಬಿಕಿನಿ ಎಲ್ಲವನ್ನು ತೋರಿಸ್ತಾ ಇದ್ದಾರೆ. ಸುದೀಪ್ ಅವರಿಲ್ಲ ಅಂದ್ರೆ ಬಿಗ್ ಬಾಸ್ ಅಲ್ವೇ ಅಲ್ಲ.
ಬಿಗ್ ಬಾಸ್ ಸೀಸನ್ ಹನ್ನೆರಡು ಪ್ರಾರಂಭ ಆಗ್ಲಿಕ್ಕೆ ಇನ್ನ ದಿನಗಳನ್ನೇ ಪ್ರಾರಂಭ ಆಗಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸ್ವತಃ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ prashanth sambargi ಅವರು ಕರ್ನಾಟಕ ಟಿವಿಯೊಂದಿಗಿದ್ದಾರೆ. ಅವ್ರನ್ನೇ ನೇರವಾಗಿ ಮಾತನಾಡ್ಸೋಣ ಬನ್ನಿ. ಸರ್, ಈಗ ಬಿಗ್ ಬಾಸ್ ಸೀಸನ್ ಹನ್ನೆರಡು ಪ್ರಾರಂಭ ಆಗ್ಲಿಕ್ಕೆ ದಿನಗಳನ್ನೇ ಪ್ರಾರಂಭ ಆಗಿರುವಂತದ್ದು. ನೀವು ಕೂಡ ಎಂಟು ಒಂಬತ್ತು ಮಾಜಿ ಸ್ಪರ್ಧಿಯಾಗಿದ್ರಿ. ಏನ್ ಹೇಳ್ತೀರಿ? ಸೀಸನ್ ಹನ್ನೆರಡು ಪ್ರಾರಂಭ ಆಗಿರುವಂತ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಕೆಲವರ ಹೆಸರು ಬರ್ತಾ ಇದೆ, ನಿಜನ ಸುಳ್ಳು ಅನ್ನುವಂಥದ್ದು. ಓವರ್ ಆಲ್ ಬಿಗ್ ಬಾಸ್ ಬಗ್ಗೆ ಏನ್ ಹೇಳ್ತೀರಿ?
ಯಾರ್ಯಾರ ಹೆಸರು ಸೋಷಿಯಲ್ ಮೀಡಿಯಲ್ಲಿ ಬರ್ತಾ ಇದೆಯೋ ಅವ್ರು ಖಂಡಿತ ಇರೋದಿಲ್ಲ, ಫಸ್ಟ್ ರೂಲ್ ಅದು. ಸೊ ಬಿಗ್ ಬಾಸ್ ಯಾರ್ಯಾರು ಸಂಭಾವನೆ ಹೆಸರಿದೆಯೋ ಖಂಡಿತ ಅದು ಬರೋದಿಲ್ಲ. ಯಾಕಂದ್ರೆ that is the concept and policy of Bigg Boss. ಯಾವ ನೇಮ್ಸ್ ಲೀಕ್ ಆಗಿದೆಯೋ ಅಲ್ಲೊಂದು ಸರ್ಪ್ರೈಸ್ ಎಲಿಮೆಂಟ್ ಇರಬೇಕು. ಆ ಸರ್ಪ್ರೈಸ್ ಎಲಿಮೆಂಟ್ ಇದ್ರೇನೆ ಬಿಗ್ ಬಾಸ್ ಶೋಗೆ ವ್ಯಾಲ್ಯೂ ಇರೋದು. ಮೊದಲೇ ಇವ್ರು ಬರ್ತಾರೆ ಅಂತ ಗೊತ್ತಿದ್ರೆ ಅದು ವರ್ಕೌಟ್ ಆಗೋದಿಲ್ಲ ಅಂತ ಗೊತ್ತಿದೆ. ಸೊ ಆಯೋಜಕರು ಅವರೇ ಬೇಕು ಬೇಕು ಅಂತ ಒಂದಷ್ಟು ನೇಮ್ಸ್ ಯಾರು ರಿಜೆಕ್ಟ್ ಆಗಿದೆ ಅವರೇ ಬಿಡ್ತಾರೆ. ಸೊ ಅದು ಆಚೆ ಬರುತ್ತೆ. ಸೊ ಈ ಬಿಗ್ ಬಾಸ್ ಸೀಸನ್ ಹನ್ನೆರಡರ ನೀವು ಪ್ರೋಮೋ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಈ ಸಲ ಬಿಗ್ ಬಾಸ್ ಕರ್ನಾಟಕದ entire length and breadth of Karnataka ಈ ಸಲ ಇನ್ವಾಲ್ವ್ ಆಗುತ್ತೆ. ಯಾಕಂದ್ರೆ ಬಿಗ್ ಬಾಸ್ ಮೇಲೆ ಒಂದು ಎಲ್ಲೋ ಒಂದು ಚಿಕ್ಕ ಕಲಂಕ ಇತ್ತು. ಏನು ಅಂದ್ರೆ ಕೇವಲ ಟಿವಿ ಇಂಡಸ್ಟ್ರಿ, ಬೆಂಗಳೂರು ಡಾಮಿನೆಂಟ್ ಇರ್ತಕ್ಕಂಥ ಕಂಟೆಸ್ಟೆಂಟ್ಸ್ಗಳು ಬರ್ತಾರೆ ಅಂತ. ಆದ್ರೆ ಈ ಸಲ ನೀವು ಬಿಗ್ ಬಾಸ್ ಅನ್ನ ಪ್ರೋಮೋ ನೋಡಿದ್ರೆ ಅವರು ಪ್ರತಿಯೊಂದು ಕರ್ನಾಟಕದ ವೈಬ್ರೆಂಟ್ ಸಿಟಿಯನ್ನ, ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯನ್ನ ಒಂದೊಂದು ಹೆಚ್ಚಾಗಿ ತೋರಿಸಿದ್ದಾರೆ. ಕಾಫಿ ಆಗಿರ್ಬೋದು, ಸುದೀಪ್ ಅವ್ರು ಕುಡಿತಾ ಇರ್ಬೋದಾಗಿರ್ಬೋದು. ಸೊ ಇದರಿಂದ ಏನ್ ಬರುತ್ತೆ ನಿಮ್ಗೆ ಸಿಗ್ನಲ್ ಅಂದ್ರೆ, ಆ ಎಂಟೈರ್ ಪ್ರೋಮೋ ಇಂದ ಗಡಿನಾಡು ಬೆಳಗಾಂನಿಂದ ಕೋಲಾರವರೆಗೂ, ಮಂಗಳೂರಿಂದ ಬಳ್ಳಾರಿವರೆಗೂ ಎಲ್ಲಾ ತರದ ಜಿಲ್ಲೆಯ ಮೂವತ್ತೆರಡು ಜಿಲ್ಲೆಯ ಪ್ರತಿನಿಧಿಗಳು ಈ ಸಲ ಅದ್ರಲ್ಲಿ ಇರ್ತಾರೆ. It is a mix of YouTubers, mix of social media, mix of farmer ಇರ್ತಾರೆ, ಕಾಮನ್ ಮ್ಯಾನ್ ಇರ್ತಾರೆ, ಟಿವಿ ಇಂಡಸ್ಟ್ರಿಯಿಂದ ಇರ್ತಾರೆ, ನ್ಯೂಸ್ ಆಂಕರ್ಗಳು ಇರ್ತಾರೆ, ಪೊಲಿಟಿಷಿಯನ್ ಇರ್ತಾರೆ, ಎಲ್ಲ ತರದ ವಿವಿಧ ಗಣ್ಯರು ಅವರ ಡಿಪಾರ್ಟ್ಮೆಂಟ್ ಅಲ್ಲಿ ಅವರ ಒಂದು ಸಿಸ್ಟಮ್ ಅಲ್ಲಿ ಎಲ್ಲೆಲ್ಲಿ ಸಾಧನೆ ಮಾಡಿದಾರೋ ಅವ್ರು ಇರ್ತಾರೆ ಅಂತ ನನಗೆ ಆ ಪ್ರೋಮೋ ನೋಡಿ ಗೊತ್ತಾಗ್ತಾ ಇದೆ.
ಎಸ್, ಬಿಗ್ ಬಾಸ್ ಅಂತ ಹೇಳಿದ್ರೆ ಆ, ಒಂದ್ ರೀತಿಯಾಗಿ ಆ ರಿಯಾಲಿಟಿ ಶೋ ಮತ್ತೆ ಹಾಗೆ ಎಂಟರ್ಟೈನ್ಮೆಂಟ್, ಮನರಂಜನೆ ಕಾರ್ಯಕ್ರಮ. ಆದ್ರೆ ಎಮೋಷನಲಿ ಅಲ್ಲಿ ಟಚ್ ಆಗಿ ಅಂದ್ರೆ ವಿನ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂದ್ರೆ ವೋಟರ್ಸ್ ಲಾಸ್ಟ್ ಫೈನಲ್ ನೋಡುವಂಥದ್ದು ಎಮೋಷನಲ್ಲು, ಆಟ ಹೇಗೆ ಆಡಿರ್ತಾರೆ ಹೇಗೆ ಅನ್ನುವಂಥದ್ದು. ಈ ಬಾರಿ ಬಿಗ್ ಬಾಸ್ಗೆ ಯಾರು ಬರಬಹುದು ಅನ್ನುವಂಥದ್ದು, ಯಾರು ಒಳ್ಳೆ ಆ ಸ್ಪರ್ಧಿ ಆಯ್ಕೆ ಅಂತ ಹೇಳಿ ಹೇಳ್ತೀರಿ?
ಹೆಚ್ಚಾಗಿ ನ್ಯೂಸ್ ಮಾಧ್ಯಮದಿಂದ ಜಯಪ್ರಕಾಶ್ ಶೆಟ್ಟಿ ಅವ್ರು ಯಾವ ಚಾನಲ್ಲೂ ಕಾಣ್ತಾ ಇಲ್ಲ. ಸೊ ಯೂಶಲಿ ಯಾರಾದರೂ ಬಿಗ್ ಬಾಸ್ ಅಸೈನ್ಮೆಂಟ್ ತೊಗೊಂಡ್ರೆ ಒಂದು ಮೂರು ತಿಂಗಳು ರಜೆ ಹಾಕ್ತಾರೆ. ಸೊ ಜಯಪ್ರಕಾಶ್ ಶೆಟ್ಟಿ ಏನಿದಾರ ಒಳಗಡೆ ಅನ್ನುವ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ.
ಒಂದು
ಆಯ್ಕೆ ನಂಬರ್ ಒಂದು. ಇದು ನೂರಕ್ಕೆ ನೂರು ಸುಳ್ಳು ಆಗಿರ್ಬೋದು, ಇದು ನನ್ನ ಬರೇ ಊಹೆ ಮತ್ತು ಗೆಸ್ ಮಾತ್ರ, ನನ್ನ ಅಭಿಪ್ರಾಯ.
ನಿಮ್ಮ ಅಭಿಪ್ರಾಯ.
ಎರಡನೇದಾಗಿ, ಅನೇಕರು ಧರ್ಮಸ್ಥಳದ ಬುರುಡೆ ಗ್ಯಾಂಗಿನ ಕತೆಗಳನ್ನು ಹೇಳ್ತಾ ಇದ್ದಾರೆ. ಸುಜಾತ ಭಟ್ ಆಗಿರ್ಬೋದು, ಸಮೀರ್ ಆಗಿರ್ಬೋದು, ಮಟ್ಟಣ್ಣವರಾಗಿರ್ಬೋದು, ತಿಮರೋಡಿ ಆಗಿರ್ಬೋದು, ಹೀಗೆ ಹೆಸರುಗಳನ್ನು ಹೇಳ್ತಾ ಇದ್ದಾರೆ. ಖಂಡಿತ ಅವ್ರು ಯಾರೂ ಬರಲ್ಲ, because ಅವರೆಲ್ಲ ಜೈಲಲ್ಲಿ ಇರ್ತಾರೆ. ಅವರು ಅಲ್ಲಿ ಗೊತ್ತಿದೆ ಅವ್ರಿಗೆ ಪೊಲೀಸ್ ಯಾವಾಗ ಕರೀತಾರೆ ಏನು ಅಂತ. ಸೊ ಬಿಗ್ ಬಾಸ್ ಆಯೋಜಕರು ಈ ಪೊಲೀಸ್ ಸಹವಾಸ ಬೇಡ, ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸೀಸನ್ ಹತ್ತರಲ್ಲಿ ಹುಲಿ ಉಗುರಿನ ಕಥೆಯನ್ನ ಕೇಳಿದ್ದೀರಾ, ಅಲ್ಲಿ ಆಗಿರ್ತಕ್ಕಂಥ ಅವಾಂತರಗಳನ್ನ ನೋಡಿದ್ದೀರಾ, ಹೇಗೆ ವರ್ತೂರ್ ಸಂತೋಷ್ ಅವರು ಪೊಲೀಸರು ಬಂದು ಮಾಡಿದ್ ನೋಡಿದ್ದೀರಾ, ಅದಾದ ನಂತರ ಜಗದೀಶ್ ಅವ್ರ ಕಥೆಯನ್ನು ಕೇಳಿದ್ದೀರಾ. ಸೊ ಸುದೀಪ್ ಅವರು ಅನೇಕ ತಮ್ಮ ಇಂಟರ್ವ್ಯೂಗಳಲ್ಲಿ ಈ ಪೊಲೀಸು ಎಕ್ಸ್ಟ್ರೀಮ್ ಕಾಂಟ್ರವರ್ಷಿಯಲ್ ಬೇಡ, ಇದೊಂದು ಮನರಂಜನೆ ಕಾರ್ಯಕ್ರಮ, ಇದು ಎಂಟರ್ಟೈನ್ಮೆಂಟು, ಫ್ಯಾಮಿಲಿಗೆ ರೀಚ್ ಆಗಬೇಕು. ಸೊ ಜಗದೀಶ್ ಅವರಿಂದ ಪಾಠ ಕಲಿತು ಆ ಥರದ ವ್ಯಕ್ತಿಗಳನ್ನ, ಹೆವಿ ಕಾಂಟ್ರವರ್ಷಿಯಲ್ ವ್ಯಕ್ತಿಗಳನ್ನ ತರಲ್ಲ ಅಂತ ನನ್ಗನ್ಸುತ್ತೆ. ಸೊ ಯಾರು ಬರಲ್ಲ ಅಂತ ಕೇಳಿದ್ರೆ ಖಂಡಿತ ಬುರುಡೆ ಗ್ಯಾಂಗರ್ ಒಬ್ರು ಬರೋದಿಲ್ಲ, ಈ ಧರ್ಮಸ್ಥಳದ ಬುರುಡೆ ಗ್ಯಾಂಗ್ ಒಬ್ರು ಬರೋದಿಲ್ಲ ಅಂತ ಖಡಾಖಂಡಿತವಾಗಿ ಕಡ್ಡಿ ಮುರಿದಾಗೆ ನಾನು ಹೇಳ್ತೀನಿ.
ಓಕೆ, ಒಂದ್ಸ ಒಂದ್ಸಲ ಬಿಗ್ ಬಾಸ್ ನಲ್ಲಿ ಸ್ಪರ್ಧೆ ಮಾಡುವಂತಹ ಸಂದರ್ಭ, ಅಂದ್ರೆ ಆಟ ಆಡ್ತಾ ಇರುವಂತಹ ಸಂದರ್ಭದಲ್ಲೂ ಕೂಡ ಪೊಲೀಸ್ ತನಿಖೆಯನ್ನು ಕೂಡ ಆ, ಎದುರಿಸಿರುವಂತಹ ಸ್ಪರ್ಧಿಗಳನ್ನ ನಾವು ನೋಡಿರ್ತೀವಿ.
ಹೌದು
ಅದಾದ್ಮೇಲೆ ಬಿಗ್ ಬಾಸ್ ಮುಗಿದ್ಮೇಲೂ ಕೂಡ ಅರೆಸ್ಟ್ ಆಗಿರೋರು ಕೂಡ ಆ, ನೋಡಿರ್ತೀವಿ.
ಹೌದು.
ಆ ಮೈನಸ್ ಯಾವ್ದು ಏನಕ್ಕೆ ಅಂತ ಹೇಳಿದ್ರೆ ಬಿಗ್ ಬಾಸ್ಗೆ ಲಾಸ್ಟಿಗೆ ಕಪ್ಪು ಚುಕ್ಕೆ. ಈಗ ಏನ್ ಹೇಳ್ತೀರಾ, ಅವ್ರು ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಬ- ಆ, ಅಂದ್ರೆ ಆ, ಎಂತವ್ರನ್ನ, ಯಾವ ಸ್ಪರ್ಧಿಗಳನ್ನ ಅಥವಾ ಯಾವ ರೀತಿಯಾಗಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಬೇಕು ಅಂತೇಳಿ ನೀವು ಸಲಹೆ ಸೂಚನೆ ಕೊಡೋದಾದ್ರೆ?
ನಾವು ಬಿಗ್ ಬಾಸ್ ಸೆಲೆಕ್ಟ್ ಆದಾಗ ನಮ್ಮ ಬಗ್ಗೆ ಫುಲ್ ಕೂಲಂಕುಷವಾಗಿ ಚೆಕ್ ಮಾಡಿ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಎಷ್ಟಿದೆ ಅಂತೆಲ್ಲ ಕೇಳಿದ್ದಾರೆ. ನಿಮ್ದು civil court cases, civil case ನಾವು ಯಾವ ಹೋದಲ್ಲ ಡಿಕ್ಲರೇಷನ್ ಬರ್ಕೊಡ್ಬೇಕಾಗತ್ತೆ. ಸೊ ಅಲ್ಲಿನೂ ಒಂದು ಲೀಗಲ್ ಟೀಮ್ ಇದೆ. ಬಿಗ್ ಬಾಸ್ ಕಲರ್ಸ್ ಟಿವಿಯಲ್ಲೂ ಒಂದು ಲೀಗಲ್ ಟೀಮು ವರ್ಕ್ ಮಾಡ್ತಾ ಇರುತ್ತೆ. ಯಾವುದು ಸೀರಿಯಸ್ ಅಫೆನ್ಸ್ ಇದೆ, ಯಾವುದು ಅವ್ರಿಗೆ ನೋಟಿಸ್ ಬರುತ್ತೆ ಅನ್ನೋದನ್ನ ವೆರಿ ಸ್ಪಷ್ಟವಾಗಿ ಹೇಳಿರ್ತಾರೆ. ಸೊ ಈ ಥರ ಇರಬೇಕಾದ್ರೆ ಹೆವಿ ಕಾಂಟ್ರವರ್ಷಿಯಲ್ ಪೀಪಲ್ ಬರೋದಿಲ್ಲ. ಎರಡು ಹೆಸರು ಟಿ ವಿ ಸೀರಿಯಲ್ ಆಕ್ಟರ್ಸ್ಗಳು ಬರ್ತಾರೆ. ಅವ್ರ ಹೆಸರು ನಾನು ಹೇಳಕ್ ಇಷ್ಟ ಇಲ್ಲ, ಪಾಪ ಅವರ ಕೆರಿಯರ್ ಹಾಳಾಗುತ್ತೆ. ಒಂದು ಎರಡು ಟಾಪ್ ಹೀರೋಗಳು ಸೀರಿಯಲ್ ಡಿವಿಷನ್ ಅಲ್ಲಿ ನಾಲ್ಕು ಜನ ಸೀರಿಯಲ್ ಡಿಪಾರ್ಟ್ಮೆಂಟ್ ಇಂದ ಬರ್ತಾರೆ ಅಂತ ನನಗೆ ವೆರಿ ವೆರಿ ಕ್ಲಿಯರ್ ಇದೆ. ಫಿಲಿಮ್ ಇಂಡಸ್ಟ್ರಿಯಿಂದ ನನಗೆ ಎಲ್ಲೋ ಒಂದ್ ಕಡೆ ತಮ್ಮ ಛಾಪನ್ನು ಮೂಡಿಸ್ಕೋಬೇಕು, ಮತ್ತೆ ಅವರು ಮರಳಿ ಲೈಮ್ ಲೈಟಿಗೆ ಬರಬೇಕು ಅಂತ ನನಗೆ ಜಡ್ಜ್ ಆಗಿ ಕಾಣಿಸ್ಕೊಂಡಿದ್ದ ಮೇಘ ಮೇಘ್ನಾ ಸುಂದರ್ ರಾಜ್ ಬರ್ಬೋದು ಅಂತ ನಂಗೊಂದು ಅನಿಸಿಕೆ ಇದೆ. ಯಾಕಂದ್ರೆ ಅವರು ಹೆಚ್ಚಾಗಿ ಕಾಣಿಸ್ಕೊಂತ ಇಲ್ಲ, ಈಗ ಜಡ್ಜಾಗೂ ಕಾಣಿಸ್ಕೊಂತ ಇಲ್ಲ, ಫಿಲ್ಮ್ ಆಗು ಕಾಣಿಸ್ಕೊಂತ ಇಲ್ಲ, ಆಮೇಲೆ ಆ, ಮಲಯಾಳಂ ಫಿಲ್ಮ್ ಇಂಡಸ್ಟ್ರಿಯಲ್ಲೂ ಅವ್ರು ಕಾಣಿಸ್ಕೊಂತ ಇಲ್ಲ. ಸೊ ಎಲ್ಲೋ ಒಂದ್ ಕಡೆ ಅವ್ರಿಗೆ ಒಂದು ಪ್ಲಾಟ್ಫಾರ್ಮ್ ಬೇಕು, ಮತ್ತೆ ಒಂದು ಬ್ರೇಕ್ ಬೇಕು ಆ, ಅಂತ ಅನ್ಕೊಂಡು ಆ, ಅವ್ರು ಬರ್ಬೋದು ಅಂತ ಆ, ನನಗನ್ಸುತ್ತೆ. ಹೇಗೆ ಆ, ಅನೇಕ ಬಾರಿ ಆ, ಓಂ ಚಿತ್ರದ ಹೀರೋಯಿನ್ ಪ್ರೇಮ ಅವರು ಆ ಥರದ್ದು ಒಂದು ಕ್ಯಾರೆಕ್ಟ್ರು ಒಂದು ಅಲ್ಲಿ ಬರ್ಬೋದು ಅಂತ ನನಗೆ ಒಂದು ಫೀಲ್.
ಹಿರಿಯ ಕಲಾವಿದರು.
ಆ ಥರ ಒಂದು she is a actress. So usually actresses ಇರ್ತಾರೆ. ನನ್ನ ಬಾ ನನ್ನ ಸೀಸನಲ್ಲಿ ನಿಧಿ ಸುಬ್ಬಯ್ಯ, ಶುಭ ಪೂಂಜಾ ಇದ್ರು. ಎರಡು ಒಂಬತ್ತನೇ ಸೀಸನಲ್ಲಿ ಅನುಪಮ ಇದ್ರು, ಆ, ಅಮೂಲ್ಯ ಇದ್ರು, ಆ, ಆಮೇಲೆ ದೀಪಿಕಾ ದೀಪಿಕಾ ದಾಸ್ ಇದ್ರು, ಆಮೇಲೆ ದಿವ್ಯಾ ಉರುಡುಗ ಇದ್ರು.
ಹ್ಮ್
ಸೊ ಹೀಗೆ ಒಂದು ಆ, ಆ, ಹೆಣ್ಮಕ್ಳಿಗೆ ಸೀರಿಯಲ್ ಅಲ್ಲಿ ರಂಜಿಸಿರ್ತಕ್ಕಂಥ, ಅವ್ರ ಮನೆ ಮಾತಾಗಿರ್ತಕ್ಕಂಥ ಆ, ವ್ಯಕ್ತಿ ವೈಷ್ಣವಿ ಗೌಡ ಆಗಿರ್ಬೋದು. ಹೀಗೆ ಒಬ್ಬರನ್ನ ಆಯ್ಕೆ ಮಾಡ್ತಾರೆ. ಆ ಆಯ್ಕೆ ಪಟ್ಟಿಯಲ್ಲಿ ನನಗೆ ಹೆಚ್ಚಾಗಿ ಕಾಣ್ತಾ ಇರೋದು ಮೇಘ್ನಾ ಸುಂದರರಾಜ್.
ಎಸ್, ಓಕೆ. ಇನ್ನ ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ ನೀವು. ಬಿಗ್ ಬಾಸ್ ಅಂದ್ರೆ ಏನು, ಏ ಏನ್ ನಿಮಗೆ ತಟ್ಟ ಅಂತ ಹೇಳಿ ನಿಮಗೆ ಥಾಟ್ ಬರುತ್ತೆ?
ಬಿಗ್ ಬಾಸ್ ಅಂದ್ರೆ ಹತ್ತು ಗಂಟೆಯಿಂದ ಹನ್ನೊಂದುವರೆವರೆಗೂ ಅವರುವೇ ಮನೆ ಮಂದಿಯಾಗಿ ಭಾಗಿಯಾಗ್ತಾರೆ. ನಮ್ಮ ಮನೆಯಲ್ಲೇ ಬದುಕಿದ್ದಾನೇನೋ ಅಂತ ಆ ಥರ ಒಂದು ಭಾವನೆ, ಮನೆ ಮನೆಗೂ ರೀಚ್ ಆಗುವ ಒಂದು ರಿಯಾಲಿಟಿ ಶೋ.
ಹಾ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ?
ಅದು usually ten o'clock to eleven thirty ಇರುತ್ತೆ.
ಸರಿ,
ಸೊ ಊಟ ಆದ್ಮೇಲೆ ಅದು ಅವ್ರು ನೋಡ್ಕೊಂಡು ನಾನು ಅವರು ಆ ಮನೇಲಿದ್ದೀನೋ ಅಥವಾ ಅವ್ರ ಮನೇಲಿದ್ದಾರೋ ಅಂತ ಆ ಥರದ್ದೊಂದು ಅಭಿಪ್ರಾಯ ಬರುತ್ತೆ. So they will become one among the family.
ಹಾ ಸರಿ.
So ಈ ಥರದ್ದು ಒಂದು ಮೈಂಡ್ ಸೆಟ್ಟು ಬರುತ್ತೆ. ಎರಡನೇದು ಆ ಫೇಮು ಖಂಡಿತವಾಗಿಯೂ, ಯಾಕಂದ್ರೆ ಹಂಡ್ರೆಡ್ ಡೇಸ್ ಡೈಲಿ ಅವರನ್ನೇ ನೋಡಿ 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 ಅವ್ರ ಬಿಹೇವಿಯರ್ಸು, ಅವರು ಚೈಲ್ಡಿಶ್ ಬಿಹೇವಿಯರು, ಕೋಪದ ಬಿಹೇವಿಯರು, ಅಡುಗೆ ಮಾಡೋದು, ನೆಲ ಒರೆಸೋದು ಎಲ್ಲ ನೋಡಿ ನೋಡಿ ಅವ್ರ ಬಗ್ಗೆ ಸ್ವಲ್ಪ ಲವ್ ಆಗುತ್ತೆ. ಆ ಲವ್ವೇ ಆಚೆ ಬಂದು ಅವ್ರಿಗೆ ಫೇಮ್ ಕೊಡೋದು. ಆ, ಅಲ್ಲಿ ಒಳಗೆ ಹಿಂಗಿದ್ರಲ್ಲ, ಒಳಗೆ ಹಿಂಗೆ ಮಾಡಿದ್ರಲ್ಲ, ಆ ಥರದ್ದೆಲ್ಲ. ಸೊ ಈ ಎರಡನ್ನೂ ಅನುಭವಿಸಿದ್ದೀನಿ. ಅದೆಲ್ಲ only lucky few and am I I am very lucky. ನಾನು ಆಭಾರಿಯಾಗಿದ್ದೇನೆ ಬಿಗ್ ಬಾಸ್ಗೆ ಮತ್ತು ಕಲರ್ಸ್ ಟಿವಿಗೆ. ನಂಗೆ ಎರಡು ಸಲ ಅವಕಾಶ ಬಂದಿತ್ತು. ಆ ಎರಡು ಅವಕಾಶನವನ್ನು ನಾನು ನೂರು ನೂರು ದಿನ ಇದ್ನಲ್ಲ, ಅದೇ ನನ್ನ ಭಾಗ್ಯ. And wonderful experience. What an experience ಅಂದ್ರೆ, ಬಿಗ್ ಬಾಸ್ ಅಲ್ಲಿ ಬದುಕ್ದವನು ಎಲ್ಲಿ ಬೇಕಾದ್ರೂ ಬದುಕ್ಬೋದು.
ಹೊಸ ಸ್ಪರ್ಧಿಗಳಿಗೆ, ಆ ಬಿಗ್ ಬಾಸ್ಗೆ ಹೋಗುವಂತವರಿಗೆ ಕೊನೆಯದಾಗಿ ಏನ್ ಹೇಳಿ ಬಯಸ್ತೀರಿ?
ನೀವು ನೀವಾಗೇ ಇರಿ. ಬಿಗ್ ಬಾಸ್ ಹೋಗ್ತಾ ಇದ್ದೀನಿ ಅಂತ ಹೇಳಿ ಯಾರ್ಯಾರು ಈಗ ಕಂಟೆಂಟ್ ಮಾಡಿ ಫೇಮಸ್ ಆಗ್ತಾ ಇದ್ದಾರೆ, ಆ, ಒಂದಷ್ಟು ಹೆಸರುಗಳು ಬರ್ತಾ ಇದೆ, ಹೆಚ್ಚಾಗಿ ಕಾಣಿಸ್ಕೊಂತಾ ಇದ್ದಾರೆ. ಯಶವಂತ್ ಅನ್ನೋನು ಲೆಫ್ಟ್ ರೈಟ್ ಸೆಂಟರ್ ವಿಡಿಯೋ ಮಾಡ್ತಾ ಇದ್ದಾನೆ. ಕಿರಿಕ್ ಕೀರ್ತಿ, Kirik E N T E N T clinic, Kirik Keerthi Narayan ಆತ ಎಕ್ಸ್ ಎಕ್ಸ್ಟೆನ್ಸಿವ್ಲಿ ವಿಡಿಯೋ. ಅಂದ್ರೆ ನಮಗೆ ಒಂದೆಲ್ಲ ಡೌಟ್ ಬರುತ್ತೆ, ಇವರ ಪಾಸ್ಟ್ ವಿಡಿಯೋಗಳು ಇಷ್ಟಿರಲಿ, ಇದ್ದಕ್ಕಿದ್ದಂಗೆ ಇಷ್ಟು ಯಾಕೆ ವಿಡಿಯೋ ಬರ್ತಾ ಇದೆ ಅಂದ್ರೆ, ಓ ಇವರು ಬಿಗ್ ಬಾಸ್ ಹೋಗ್ತಾ ಇದ್ದಾರೆ ಅನ್ನೋದು ಒಂದು ನಮಗೊಂದು ಅಭಿಪ್ರಾಯ ಬರುತ್ತೆ. ಯಶವಂತ್ ಅನ್ನೋ ಒಬ್ಬ ಶಾರ್ಟ್ ಕಂಟೆಂಟ್ ಆತ ತುಂಬಾನೇ ಬರ್ತಾ ಇದ್ದಾನೆ. ಸೊ ಅವನಿಗೆ ನಾನು ಕಲ್ಲು ಹಾಕ್ತಾ ಇಲ್ಲ. All the best if is going. And I like E N T Keerthi, amazing anchor, amazing fun. ಅವ್ರಿಗೆ ಇರ್ತಕ್ಕಂಥ ಈ ಲಾಫ್ಟರ್ ಇದೆಯಲ್ಲ, ಆ ಕಾಮಿಡಿ ಟೈಮಿಂಗ್ ಇದೆಯಲ್ಲ, ಆ ಆ್ಯಂಕರ್ ಸ್ಟೇಟಸಲ್ಲಿ Keerthi E N T is got amazing. So ಅವ್ರ ವಿಡಿಯೋಗಳು ಹೆಚ್ಚಾಗಿ ಬರ್ತಾ ಇದೆ. ನನಗೆ ಯಾಕೋ ಇನ್ನೊಂದು ಡೌಟ್ ಬರ್ತಾ ಇದೆ. ಯಾವತ್ತೂ ಕಾಣದೇ ಇರುವ ಸೋನು ಶ್ರೀನಿವಾಸ್ ಗೌಡ ಈ ಲಾಸ್ಟ್ ಹತ್ತು ದಿನಗಳಿಂದ excessive Instagram, excessive Facebook, excessive travel blog, excessive skin, excessive bikini ಎಲ್ಲವನ್ನು ತೋರಿಸ್ತಾ ಇದ್ದಾರೆ. ನನಗೆಲ್ಲೋ ಒಂದು ಡೌಟು, ಅವ್ರು ಮತ್ತೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ. ಬಿಗ್ ಬಾಸ್ ಮಿನಿ ಸೀಸನ್ಗೆ ಹೋಗಿದ್ದು ನಂಗೆ ಜ್ಞಾಪಕ ಇದೆ. ಈಗೆಲ್ಲೋ ಹೋಗ್ತಾರೆ ಅಂತ ಎಲ್ಲೋ ಒಂದ್ ಕಡೆ ಒಂದು zero point zero one percent ನನಗೆ ಡೌಟ್ ಇದೆ ಈ ಥರ ನೇಮ್ಸು. ಸೊ ಇನ್ಸ್ಟಾಗ್ರಾಮ್ ಫೀಡಲ್ಲಿ ಮತ್ತು ಫೇಸ್ಬುಕ್ ಫೀಡಲ್ಲಿ ಹೆಚ್ಚಾಗಿ ವಿಡಿಯೋ ಅವರು ಅವ್ರನ್ನೇ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ ಅಂದರೆ ಅವರು ಆ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದಾರೆ. ಇನ್ನು ಹೆಚ್ಚು ಕಾಣಲಿ ಅಂತ ಪಾಪ್ಯುಲಾರಿಟಿಗೋಸ್ಕರ ಹೆಚ್ಚು ವಿಡಿಯೋ ಮಾಡ್ತಾ ಇದ್ದಾರೆ. ಅದು ಮಾಡಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ.
ಎಸ್, ಕೊನೆಯದಾಗಿ ಕಿಚ್ಚ ಸುದೀಪ್ ಅವರು ಏನ್ ಹೇಳ್ತಾರೆ?
ಏ what an anchor, you know. Bigg Boss ಅನ್ನ ಒಂದು ಕೃಷ್ಣನ ಹಾಗೆ ಮಹಾಭಾರತ ಮತ್ತು ಭಗವದ್ಗೀತೆಗೆ ಹೇಗೆ ಒಂದು ಸಾರಥಿಯಾಗಿದ್ದಾರೋ, ಬಿಗ್ ಬಾಸ್ಗೆ ಸುದೀಪ್ ಅವರಿಲ್ಲ ಅಂದ್ರೆ ಬಿಗ್ ಬಾಸ್ ಅಲ್ವೇ ಅಲ್ಲ. ನಾನು ಎರಡು ಸೀಸನನ್ನು ಅವರ ಪ್ರಶಂಸೆಗಳು, ಅವರ ಮಾತಿನ ಪೆಟ್ಟುಗಳು, ಕರೆಕ್ಟ್ ಮಾಡಿರೋದು ಎಲ್ಲವನ್ನೂ ಎಂಜಾಯ್ ಮಾಡಿದ್ದೇನೆ. So without him and especially ಈ ಸಲ ಬಿಗ್ ಬಾಸು ಕಿಚ್ಚ ಸುದೀಪ್ ಅವರು ಒಂದು ಹೊಸ ಹೇರ್ ಸ್ಟೈಲ್ ಆ್ಯಂಡ್ ಹೇರ್ ಲುಕ್ಕಲ್ಲಿ ಬರ್ತಾ ಇದ್ದಾರೆ. Is looking something different, long hair, very very interesting character. ಅವರಲ್ಲಿ ಮಾತು, ಅವ್ರು ಹೇಗೆ ಅದನ್ನು ಪ್ರೆಸೆಂಟ್ ಮಾಡ್ತಾರೆ, ಅದು ಅದು ನೋಡೋಕ್ಕೇನೆ ಕಿಚ್ಚನ ಚಪ್ಪಾಳೆ ಯಾರು ಕೊಡ್ತಾರೆ, ಕಿಚ್ಚನ ಮಾತು ಭಾನುವಾರ ಹೇಗಿರುತ್ತೆ, ಅದು ನೋಡೋಕ್ಕೇನೆ ಜನ ಕಾಯ್ತಾ ಇರ್ತಾರೆ. And you I am waiting for it.
Yes, thank you sir, ಧನ್ಯವಾದಗಳು ಸರ್. ಇದಿಷ್ಟು ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ prashanth sambargi ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ Abhijit Ganesh, Karnataka TV, Bengaluru.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.